ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ ನಾವು ಕನಿಷ್ಠ ಕಲಿಕೆಗೆ ಪರಿಗಣಿಸಬಹುದಾದಂಥ ಸಮಸ್ಯೆಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ತ್ರಿಕೋನಮಿತಿಯ ಅನುಪಾತಗಳಂತ ಏನು ಬರ್ತಾವಲ್ಲ, ವ್ಯಾಖ್ಯಗಳು ಏನು ಬರ್ತಾವಲ್ಲ, ಅದ್ರ ಮೇಲೆ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಒಂದು ಅಂಕಕ್ಕೆ ಬರುತ್ತೆ. ಇಲ್ಲಿ ಮೊದಲಿಗೆ ನಾನು ತ್ರಿಕೋನಮಿತಿಯ ಅನುಪಾತಗಳನ್ನು ಸ್ವಲ್ಪ ಸ್ಮರಿಸತಕ್ಕಂತಹ ಕೆಲಸ ಮಾಡ್ತೀನಿ, ಸ್ವಲ್ಪ ಲಕ್ಷ್ಯ ಕೊಡ್ರಿ. ಇಲ್ಲಿ ಒಂದು ಲಂಬಕೋನ ತ್ರಿಭುಜ ಇದೆ ABC. ABC ಲಂಬಕೋನ ತ್ರಿಭುಜದಲ್ಲಿ B ನಲ್ಲಿ ಲಂಬಕೋನ ಇದೆ. ತ್ರಿಭುಜ ABC ನಲ್ಲಿ ಕೋನ್ ಬಿ 90 ಡಿಗ್ರಿ ಇದೆ. ಆಮೇಲೆ ಇನ್ನು ಎರಡು ಕೋನಗಳು ಉಳಿತಾವಲ್ಲ, ಎರಡು ಲಘು ಕೋನಗಳು ಉಳಿತಾವ, ಸಿ ಮತ್ತು ಎ. ಅಲ್ಲಿ ಸಪ್ಳ ಮಾಡಬೇಡ್ರಿ, ಸೈಲೆಂಟ್ ಇರ್ರಿ. ಸಿ ಮತ್ತು ಎ ಎರಡು ಏನದಾವ, ಲಘು ಕೋನಗಳು ಉಳಿತಾವ. ಅದ್ರಾಗ ವಿಶೇಷವಾಗಿ ಸಿ ಏನೈತಲ್ಲ, ಇದಕ್ಕೆ ನಾ ಥೀಟಾ ಅಂತ ಪರಿಗಣಿಸಿದ್ದೀನಿ, ಥೀಟಾ ಕೋನ ಅಂತ ಪರಿಗಣಿಸಿದ್ದೀನಿ. ಈ ಥೀಟಾ ಕೋನಕ್ಕೆ ಎದುರಿಗೇನು ಬಾಹು ಇರ್ತೈತಲ್ಲ, ಇದಕ್ಕೆ ಅಭಿಮುಖ ಬಾಹು ಅಂತ ಕರೀತಾರೆ. ಇದಕ್ಕೇನಂತ ಕರಿಬೇಕು ನಾವು? ಅಭಿಮುಖ ಬಾಹು. ಆಮೇಲೆ ಲಂಬಕೋನ ಐತಲ್ಲ, ಇಲ್ಲಿ ಬಿ ನಲ್ಲಿ ಲಂಬಕೋನ, ಇದ್ರ ಎದುರುಗಡೆ ಇರ್ತಕ್ಕಂಥ ಬಾಹು AC ಐತಲ್ಲ, ಇದಕ್ಕೆ ಏನಂತ ಕರೀತಾರೆ ಅಂದ್ರೆ ವಿಕರ್ಣ ಅಂತ ಕರೀತಾರೆ. ಆಮೇಲೆ ಈ ಅಭಿಮುಖ ಮತ್ತು ವಿಕರ್ಣವನ್ನು ಸೇರಿಸ್ತಕ್ಕಂತಹ ಈ BC ಅದಲ್ಲ, ಇದಕ್ಕೆ ಏನಂತ ಕರೀತಾರೆ ಅಂದ್ರೆ ಪಾರ್ಶ್ವ ಬಾಹು ಅಂತನೂ ಕರೀತಾರೆ, ಪಾದ ಅಂತನೂ ಕರೀತಾರೆ. ಪಾರ್ಶ್ವ ಬಾಹು, ಪಾರ್ಶ್ವ ಬಾಹು. ಈ ಮೂರು ಬಾಹುಗಳನ್ನ ನಿಮಗೆ ಹೆಸರಿಸ್ಕೊಳ್ಳಿಕ್ಕೆ ಬರಬೇಕು. ನಾ ಥೀಟಾ ಇದಕ್ಕೆ ಹೊಂದಿಕೊಂಡಂಗೆ ಅಭಿಮುಖ ಇದಾಗ್ತತೆ. ಅದ ಎ ಕೋನಕ್ಕೆ ಹೊಂದಿಕೊಂಡಂಗೆ ಅಭಿಮುಖ ಯಾವುದು ಅಂದ್ರೆ ನಾವು BC ಹೇಳಬೇಕು, BC ಅನ್ನ ಹೇಳಬೇಕು. ಇಲ್ಲಿ ಯಾವ ಕೋನಕ್ಕೆ ಹೊಂದಿಕೊಂಡ ಹಾಗೆ ನೀವು ಅನುಪಾತ ತಗೋತಿರಲ್ಲ, ಅದಕ್ಕೆ ಆಧರಿಸಿ ಅಭಿಮುಖ ಮತ್ತು ಪಾರ್ಶ್ವ ಚೇಂಜ್ ಆಗ್ತಾವ, ವಿಕರ್ಣ ಫಿಕ್ಸ್ ಇರ್ತದ. ಇಲ್ಲ ತ್ರಿಕೋನಮಿತಿ ಅನುಪಾತಗಳಂದ್ರೆ ಏನು? ಇವು ಬೇರೆ ಏನೂ ಅಲ್ಲ, ಲಘು ಕೋನಕ್ಕೆ ಹೊಂದಿಕೊಂಡಂತೆ ಈ ಲಂಬಕೋನ ತ್ರಿಭುಜದ ಬಾಹುಗಳ ನಿಷ್ಪತ್ತಿಗಳು ಅಂತ ಹೇಳ್ತೀವಿ, ಅನುಪಾತಗಳು ಅಂತ ಹೇಳ್ತೀವಿ. ಮೂರು ಬಾಹುಗಳು ಇರೋದ್ರಿಂದ ಅಲ್ಲಿ ಸಾಧ್ಯತೆಗಳು ಎಷ್ಟಿದೆ ಅಂದ್ರೆ 6 ಅನುಪಾತಗಳನ್ನು ತಗೊಳ್ಳಿಕ್ಕೆ ಸಾಧ್ಯತೆ ಇದೆ. ಒಂದೊಂದು ಅನುಪಾತಕ್ಕೆ ಒಂದೊಂದು ಹೆಸರನ್ನು ಕೊಟ್ಟಿದ್ದಾರೆ. ಆ ಹೆಸರೇನು ಮತ್ತು ಸ್ಟ್ಯಾಂಡರ್ಡ್ ಅನುಪಾತಗಳನ್ನು ಯಾವ ರೀತಿ ತಗೋಬೇಕು ಅನ್ನೋದನ್ನ ಈಗ ನೋಡೋಣ. ನೋಡ್ರಿ, ಇಲ್ಲಿ ನಿಮ್ಗ ಈ ಚಿತ್ರದೊಳಗೆ ಅಭಿಮುಖ ಬಾಹು AB ಆಯಿತು, ಇದು ಅಭಿಮುಖವಾಗಿರ್ತಕ್ಕಂಥ ಬಾಹು. ಆಮೇಲೆ ಇದು ವಿಕರ್ಣ ಆಯಿತು, ಆಮೇಲೆ ಇದೇನು ಪಾರ್ಶ್ವಬಾಹು ಆಯಿತು. ನೀವು ಸೈಡ್ದ ಲ್ಯಾಂಗ್ವೇಜ್ ಒಳಗೆ ಅಂದ್ರೆ AB BC AC language ಒಳಗೆ ವ್ಯಾಖ್ಯಗಳನ್ನ ನೆನಪಿಡ್ಬೇಡ್ರಿ. ವರ್ಬಲ್ ಅಂದ್ರೆ ಶಬ್ದಶಃ ಈ ವ್ಯಾಖ್ಯೆಯನ್ನು ಸರಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ಒಂದ್ಸಲ ಎಲ್ಲರೂ ನನ್ನ ಜೊತೆ ಬರೀ, ರಫ್ಲಿ ಒಂದು ಡಯಾಗ್ರಾಮ್ ಹಾಕಿಬಿಡ್ರಿ ನಿಂಗೆ, ಒಂದ್ಸಲ ವ್ಯಾಖ್ಯೆ ಬರ್ಕೊಂಡ್ಬಿಡ್ರಿ, ಆಮೇಲೆ ಲೆಕ್ಕಕ್ಕೆ ಹೋಗೋಣ.
ನಿಮಗೆ 6 ತ್ರಿಕೋನಮಿತಿ ಅನುಪಾತಗಳು ಬರ್ತವೆ. 6 ತ್ರಿಕೋನಮಿತಿ ಅನುಪಾತಗಳನ್ನು ವ್ಯಾಖ್ಯಾನಿಸ್ಕೋಬೇಕು. ಡಯಾಗ್ರಾಮ್ ಹಾಕೊಂಡ್ರಿ. ಹಾಕಿದ್ರಿ ಡಯಾಗ್ರಾಮ ನೋಡ್ರಿ. ಮೊದಲನೇದು ಸೈನ್ ಥೀಟಾ. ಸೈನ್ ಥೀಟಾ ಅಂದ್ರೆ ನೀವೇನು ನೆನ್ಪಿಟ್ಕೋಬೇಕು? ಅಭಿಮುಖ ಬಾಗ್ಲೆ ವಿಕರ್ಣ ಅಂತ ನೆನ್ಪಿಟ್ಕೋಬೇಕು. ಅಭಿಮುಖ ಬಾಹು, ಅಭಿಮುಖ ಅಷ್ಟ ಬರೀತೀನಿ ನೋಡ್ರಿ. ಅಭಿಮುಖ ಬಾಗ್ಲೆ ವಿಕರ್ಣ ಇಷ್ಟು ನೆನ್ಪಿಟ್ರೆ ಸಾಕು. ಆಮೇಲೆ ಇಲ್ಲಿ ಈ ಡಯಾಗ್ರಾಮ್ದೊಳಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವ್ದಾಗ್ತತಿ? AB ಆಗ್ತೈತಿ. ಆಮೇಲೆ ವಿಕರ್ಣ ಯಾವ್ದಾಗ್ತತಿ? AC ಆಗ್ತದೆ. ಎರಡನೇದು ಕೋಸೈನ್ ಥೀಟಾ ಅಂತ ಬರ್ತದ, ಅದನ್ನ ಶಾರ್ಟ್ಲಿ ಕಾಸ್ ಥೀಟಾ ಅಂತ ಬರೀತೀರಿ. ಇದೆಲ್ಲ ನೀವು ಅಧ್ಯಯನ ಮಾಡಿದಿರಿ. ಪಾರ್ಶ್ವ ಬಾಗ್ಲೆ ವಿಕರ್ಣ ಅಂತ ನೆನ್ಪಿಟ್ಕೋಬೇಕು. ಪಾರ್ಶ್ವ ಬಾಹು ಬಾಗ್ಲೆ ಏನ್ ನೆನ್ಪಿಟ್ಕೋಬೇಕು? ವಿಕರ್ಣ ಅಂತ ನೆನ್ಪಿಡಬೇಕು. ಇಲ್ಲಿ ಪಾರ್ಶ್ವಬಾಹು ಈ ಚಿತ್ರದೊಳಗೆ ಯಾವ್ದದ? BC ಅದ. ಆಮೇಲೆ ವಿಕರ್ಣ ಯಾವ್ದದ? AC ವಿಕರ್ಣ ಅದ. ಇನ್ನು ಮೂರನೇದು tan theta. Tan theta equal to ಅಭಿಮುಖ ಬಾಗ್ಲೆ ಪಾರ್ಶ್ವ. ಅಭಿಮುಖ ಬಾಹು ತಗೋಬೇಕು, ಅದಕ್ಕೆ ಪಾರ್ಶ್ವಲೆ ಭಾಗಿಸ್ಕೋಬೇಕು. ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವ ಬಾಹು, ಅಭಿಮುಖ ಬಾಗ್ಲೆ ಪಾರ್ಶ್ವ. ಇಲ್ಲೇನು ಅಭಿಮುಖ ಅದಲ್ಲ, ಅಭಿಮುಖ ಬಾಗ್ಲೆ ಪಾರ್ಶ್ವ ತಗೊಂಡ್ರೆ ನಿಮ್ಗೆ ಟ್ಯಾನ್ ಥೀಟಾ ಸಿಗ್ತದ. AB divided by BC. AB divided by ಏನು ಬರಿಬೇಕು? BC ಬರಿಬೇಕು. ಇನ್ನು ಮುಂದಿನ ಮೂರು ಅದಾವಲ್ಲ, ಇದ ಕ್ರಮದೊಳಗೆ ಕ್ರಮ ಕರೆಕ್ಟ್ ನೆನ್ಪಿಟ್ಕೊಳ್ರಿ. ಕೊಸೆಕ್ ಥೀಟಾ, ಆಮೇಲೆ sec theta, last cot theta. Cosec theta sine ಒಂದಕ್ಕೊಂದು ವಿಲೋಮ ಅದಾವ. ಇದನ್ನ ಉಲ್ಟಾ ಮಾಡ್ಕೊಳ್ಳೋದು. ವಿಕರ್ಣ ಬಾಗ್ಲೆ ವಿಕರ್ಣ ಬಾಗ್ಲೆ ಏನ್ ಬರಿಬೇಕು? ಅಭಿಮುಖ ಬರಿಬೇಕು. ಅಭಿಮುಖ ವಿಕರ್ಣ ಯಾವ್ದಿಲ್ಲಿ? AC. ಅಭಿಮುಖ ಯಾವುದು? AC divide by AB ಆಗ್ತದೆ. ಹಂಗ ಐದನೇ ಅನುಪಾತ ಕೊಸೆಕ್ ಆದ್ಮೇಲೆ ಸೆಕ್ ಥೀಟಾ. ಸೆಕ್ ಥೀಟಾ ಬರಿಬೇಕಂದ್ರೆ ಕಾಸ್ದು ಉಲ್ಟಾ ಮಾಡ್ಕೋರಿ. ಎರಡನೇ ಅನುಪಾತ ತಗೊಂಡಿದ್ರಲ್ಲ, ಇದನ್ನ ರಿವರ್ಸ್ ಮಾಡ್ಕೋರಿ. ವಿಕರ್ಣ ಬಾಗ್ಲೆ ಪಾರ್ಶ್ವ, ವಿಕರ್ಣ ಬಾಗ್ಲೆ ಪಾರ್ಶ್ವ. ಕಡ್ಡಾಯವಾಗಿ ಹೇಳಿಕೆ ರೂಪದಾಗ ನೆನ್ಪಿಡ್ಬೇಕು. AB BC ಬೇಡ ನಮಗೆ, ಹೇಳಿಕೆ ರೂಪದಾಗ ನೆನ್ಪಿಡ್ಬೇಕು. ಸೆಕ್ ಥೀಟಾ ಅಂದ ಕೂಡಲೇ ವಿಕರ್ಣ ಬಾಗ್ಲೆ ಪಾರ್ಶ್ವ ನಿಮ್ಗೆ ನೆನಪು ಬರಬೇಕು. ವಿಕರ್ಣ ಬಾಗ್ಲೆ ಪಾರ್ಶ್ವ ಅಂದ್ರೆ AC divide by BC ಆಗ್ತದ. AC divided by BC. ಇನ್ನು ಕೊನೆಯದಾಗಿ ಯಾವ್ದು ಉಳಿತು? Cot theta. Cot theta equal to tan ಏನೈತ್ಲ ಅದನ್ನು ರಿವರ್ಸ್ ಮಾಡ್ಕೋರಿ. ಟ್ಯಾನ್ ಏನದ ನೋಡ್ರಿ, ಅಭಿಮುಖ ಬಾಗ್ಲೆ ಪಾರ್ಶ್ವ ಐತ್ಲ, ಇದು ಪಾರ್ಶ್ವ ಬಾಗ್ಲೆ ಅಭಿಮುಖ ಬರ್ರಿ. ಪಾರ್ಶ್ವ ಬಾಗ್ಲೆ ಅಭಿಮುಖ, ಪಾರ್ಶ್ವ ಬಾಹು ಬಾಗ್ಲೆ ಅಭಿಮುಖ ಬಾಹು.
ಇದನ್ನ BC by AB ಅಂತ ಬರಿಬಹುದು. ಈ ವ್ಯಾಖ್ಯೆಗಳನ್ನು ಓದಿದ ನಂತರ ವಿಲೋಮ ಸಂಬಂಧಗಳು, ಅನುಪಾತ ಸಂಬಂಧಗಳು, ನಿತ್ಯ ಸಮೀಕರಣಗಳು, ನಿರ್ದಿಷ್ಟ ಕೋನಗಳ ಬೆಲೆಗಳು ಇವೆಲ್ಲ ಓದಿದಿರಿ ನೀವು. ಅದರ ಮೊದಲನೇದು ಈ 6 ವ್ಯಾಖ್ಯದ ಮೇಲೆ ಒಂದಿಷ್ಟು ಪ್ರಶ್ನೆಗಳನ್ನ ಪರೀಕ್ಷೆ ಕೇಳ್ತಾರೆ. ಅದ್ರ ಮೇಲೇನು ಅಷ್ಟೇ ನಾವು ಆರಂಭಕ್ಕೆ ತಗೊಂಡಿದ್ದೀವಿ. ಈಗ ಅವತ್ತನ್ನ ಮಾಡೋಣ. ಈಗ ನಾ ಹೆಚ್ಚಿಗೆ ಏನು ಹೇಳಂಗಿಲ್ಲ, ಇವು 6 ವ್ಯಾಖ್ಯೆ ನೆನ್ಪಿಟ್ಕೊಂಡಿದ್ದೀರಿ ಅಂತ ಭಾವಿಸ್ಕೋತೀನಿ. ಈಗಾಗಲೇ ಅಧ್ಯಯನ ಮಾಡಿದಿರಿ. ಇನ್ನೂ ನೆನಪಿಟ್ಟಿರ್ಲಿಲ್ಲ ಅಂದ್ರೆ ಸರಿಯಾಗಿ ಒಂದು 4-5 ಸಲ ಬರೆದು ತೆಗೆದು ಓದಿ ಅರ್ಥ ಮಾಡಿಕೊಂಡು ಆ ಡೈಗ್ರಾಮ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಈ ಹೇಳಿಕೆ ರೂಪದಲ್ಲಿ ವ್ಯಾಖ್ಯೆಯನ್ನು ನೆನಪಿಟ್ಕೋಬೇಕು. ಅದಿಟ್ಟರೆ ಮುಂದಿನ ಲೆಕ್ಕಾಚಾರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲೇ ಮುಂದಿನ ನಾವು ಸಮಸ್ಯೆಗಳಿಗೆ ಸಾಗೋಣ. ಮೊದಲನೇ ಪ್ರಕಾರ ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ. ಚಿತ್ರದೊಳಗೆ ಸೈನ್ ಸಿನ ಬೆಲೆಯನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಬಹಳ ಸರಳ ಇದೆ. ಸೈನ್ ಸಿ ಕಂಡುಹಿಡಿಬೇಕು. ಸೈನ್ ಸಿನ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಇಲ್ಲಿ ಸಿಗೆ ಹೊಂದಿಕೊಂಡಂಗ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? ಸೈನ್ ಅಂತ ಬಂತಂದ್ರೆ ನೀವೇನ್ ಮಾಡ್ಬೇಕು? ಅಭಿಮುಖ ಬಾಗ್ಲೆ ವಿಕರ್ಣ ಸ್ಮರಿಸ್ಕೋಬೇಕು. ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? ಸಿ ಹೊಂದ್ಕೊಂಡಂಗ AB. ಅದಕ್ಕೆ AB ಹಿಂಗ್ ಬರಿಬೇಕು, AB ಅಂತ ಬರಿಬೇಕು ಇಲ್ಲಿ. ಡಿವೈಡೆಡ್ ಬೈ ವಿಕರ್ಣ. ವಿಕರ್ಣ ಯಾವುದು? AC. ಇಲ್ಲಿ ವಿಕರ್ಣ ಎಷ್ಟಿದೆ? ಸಾರಿ, AB ಎಷ್ಟಿದೆ? 1 ಇದೆ. ಆಮೇಲೆ AC ಎಷ್ಟಿದೆ? 2 ಇದೆ. ಆದ್ದರಿಂದ ಸೈನ್ ಸಿನ ಬೆಲೆ ಎಷ್ಟಾಯ್ತು? 1 2 ಅಂಶ. ಸ್ಪಷ್ಟವಾಗಿ ಎಲ್ಲಾ ಬೆಲೆಗಳನ್ನು ಕೊಟ್ಬಿಟ್ಟಿದ್ದಾರೆ ಅಲ್ಲಿ. ಸೈನ್ ಸಿ ಬೆಲೆಯನ್ನು ಕಂಡುಹಿಡಿಯೋದು ಇಷ್ಟೇ ಐತಿ, ಇದಕ್ಕಿಂತ ಹೆಚ್ಚಿಗೆ ಏನಿಲ್ಲ. ನಾವು ಈ 6 ವ್ಯಾಖ್ಯೆಗಳ ಸುತ್ತನೇ ಹೋಗ್ತೀವಿ. ಒಂದು 10-15 ನಿಮಿಷ ಸರಿಯಾಗಿ ನೀವು ಕಾನ್ಸಂಟ್ರೇಟ್ ಮಾಡ್ರಿ, ಲೆಕ್ಕಗಳನ್ನು ಮಾಡಿ ನೋಡ್ರಿ. ರಫ್ಲಿ ಕ್ವಿಕ್ಲಿ ಸ್ಕೇಲ ಪೆನ್ಸಿಲ ತಗೊಂಡಲ್ಲ, ಅಲ್ಲೇ ಪೆನ್ಲೇನ ಕಚ್ಚಾ ಡಯಾಗ್ರಾಮ್ ಹಾಕೋದ, ವ್ಯಾಲ್ಯೂಸ್ ಬರೀದ, ಲೆಕ್ಕ ಮಾಡೋದ, ರಫ್ಲಿ ಮಾಡೋದೈತಿ. ಮೂರು ಇದು ಬಾಹುಗಳನ್ನು ಕೊಟ್ಟಿದ್ದಾರೆ ಚಿತ್ರದೊಳಗೆ. ಕಾಸ್ ಎದ ಬೆಲೆ ಕೇಳಿದ. Cos A equal to ನೋಡ್ರಿ, ಎ ಕೋನಕ್ಕೆ ಹೊಂದ್ಕೊಂಡಂಗ ಏದ ಎದುರಿಗಿರ್ತೈತಿಲ್ಲ, ಅದು ಅಭಿಮುಖ ಆಯ್ತು. BC ನಿಮ್ಗೆ ಅಭಿಮುಖ ಆಗ್ತೈತಿ. ವಿಕರ್ಣ ಯಾವ್ದಂತ ಸ್ಪಷ್ಟ ಗೊತ್ತಾಕತಿ. ಲಂಬಕೋನಕ್ಕೆ ಎದುರಿಗಿರೋದು ವಿಕರ್ಣ AC ಐತಿ. ನಾವು ಕಾಸ್ ಡೆಫಿನೇಷನ್ ಒಳಗೆ ಏನೈತಿ? ಪಾರ್ಶ್ವ ಬಾಗ್ಲೆ ವಿಕರ್ಣ ಅಂತ ಐತಿ. ಅಂದ್ರೆ ಪಾರ್ಶ್ವ ಬಾಹು ಯಾವ್ದಾಗ್ತೈತಿ ಇಲ್ಲಿ ಹೇಳ್ರಿ? AB ಬಾಹು ಪಾರ್ಶ್ವ ಆಗ್ತದ. ಅಂದ್ರೆ AB ಬರಿಬೇಕು, ಬಾಗ್ಲೆ ವಿಕರ್ಣ ಬರಿಬೇಕು. ವಿಕರ್ಣ ಎಷ್ಟಿದೆ? AC. ಹಾ, ಈಗ ಬೆಲೆ ಹಾಕ್ರಿ. ಇನ್ಮೇಲೆ ನೆಕ್ಸ್ಟ್ ಸ್ಟೆಪ್ಗೆ ಹಾಕ್ರಿ. Cos A equal to AB ನ ಬೆಲೆ ಎಷ್ಟು? 4. ಆಮೇಲೆ AC ನ ಬೆಲೆ ಎಷ್ಟು? 5. 4 5 ಅಂಶ ಉತ್ತರ ಆಗ್ತದೆ ಕಾಸ್ ಎದ ಬೆಲೆ. ಇಷ್ಟೇ, ಒಂದ್ ಅಂಕಕ್ಕೆ ಪ್ರಶ್ನೆ ಇದು. ದೊಡ್ಡ ಮುಂದಿನ ಲೆಕ್ಕ ಮಾಡಕ್ ಆಗ್ಲಿಲ್ಲ ಅಂದ್ರೆ ನೀವು ಕನಿಷ್ಠ ಇದನ್ನ ವ್ಯಾಖ್ಯೆ 6 ವ್ಯಾಖ್ಯೆ ನೆನ್ಪಿಟ್ಕೊಂಡ್ರೆ ಒಂದು ಮಾರ್ಕ್ಸ್ ಗ್ಯಾರಂಟಿ ಇಲ್ಲ, ಅದನ್ನ ಅಪ್ಲೈ ಮಾಡೋದೈತೆ ಅಷ್ಟೇ. ಇನ್ನು ನೋಡಿ ಮುಂದಿನ ಪ್ರಶ್ನೆ. ಇಲ್ಲಿ ಹಿಂಗೆ ಎರಡೆರಡು ಜೋಡಿಸಿ ಕೇಳಿರ್ತಾರ, ಅವಾಗ ಗದ್ದಲ ಮಾಡ್ಕೋಬಾರ್ದು. ನಾ ಹೇಳ್ತೀನಿ, ಸರಿಯಾಗಿ ಗಮನಿಸ್ರಿ. ರಫ್ಲಿ ಡಯಾಗ್ರಾಮ್ ಹಾಕ್ರಿ.
ಸೈನ್ ಥೀಟಾ ಮತ್ತು ಕಾಸ್ ಆಲ್ಫಾದ ಬೆಲೆ ಕೇಳಿದ. ಸೈನ್ ಥೀಟಾ ವ್ಯಾಖ್ಯಾನಿಸ್ಕೋವಾಗ ನೀವು ಆಲ್ಫಾ ಕಡೆ ನೋಡಂಗಿಲ್ಲ. ಸೈನ್ ಥೀಟಾ ವ್ಯಾಖ್ಯೆ, ಥೀಟಾ ಸೈನ್ ಥೀಟಾದ ಅಥವಾ ಸೈನ್ ಅನುಪಾತದ ವ್ಯಾಖ್ಯೆ ಏನು ಹೇಳ್ತತಿ? ಅಭಿಮುಖ ಬಾಗ್ಲೆ ವಿಕರ್ಣ. ಥೀಟಾ ಕೋನಕ್ಕೆ ಹೊಂದ್ಕೊಂಡಂಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? ಕ್ಯೂ ಆರ್ ಆಗ್ತದ. ಅಂದ್ರೆ ಏನ್ ಬರಿಬೇಕು ನಾನೀಗ? ಕ್ಯೂ ಆರ್ ಬರಿಬೇಕು, ಡಿವೈಡೆಡ್ ಬೈ ಏನ್ ಬರಿಬೇಕು? ವಿಕರ್ಣ ಬರಿಬೇಕು. ಇಲ್ಲಿ ವಿಕರ್ಣ ಸ್ಪಷ್ಟವಾಗಿ ಪಿ ಆರ್ ಅನ್ನೋದು ಕಾಣಿಸ್ತದ. QR divide by PR ಬರೀ. ಎಲ್ಲಾ ಬೆಲೆಗಳು ಗೊತ್ತದವ, ಬೆಲೆ ಆದೇಶಿಸ್ಬಿಡುದು, ಮುಗಿದೋದು. ಕ್ಯೂ ಆರ್ನ ಬೆಲೆ ಎಷ್ಟಿದೆ? 5 ಇದೆ. ಪಿ ಆರ್ನ ಬೆಲೆ ಎಷ್ಟಿದೆ ನೋಡ್ರಿ, 13 ಐತೆ ಅಲ್ಲ, 13. ಇಲ್ಲಿ ಸೈನ್ ಥೀಟಾದ ಬೆಲೆ ಲೆಕ್ಕಾಚಾರ ಆಯ್ತು. ಮತ್ತು ಇನ್ನೊಂದೇನು ಕೇಳಿದಾರೆ ಅಲ್ಲಿ? ಕಾಸ್ ಅಲ್ಫಾ ಕೇಳಿದಾರೆ. ಇಲ್ಲಿ ನೋಡ್ರಿ, ಇದನ್ನ ಗಮನಿಸ್ಬೇಕು. ಕಾಸ್ ಅಲ್ಫಾದ ಬೆಲೆ ಕೇಳಿದಾರೆ. ಕಾಸ್ ಅಲ್ಫಾ ಕೆಳಗೆ ಬರ್ಕೋತೀನಿ ನೋಡ್ರಿ ಇಲ್ಲಿ. ಕಾಸ್ ಅಲ್ಫಾ ನೀವು ಬರೀರಿ ನನ್ನ ಜೊತೆ. ಕಾಸ್ ಅಲ್ಫಾ ಈಕ್ವಲ್ ಟು ಈ ಅಲ್ಫಾಕ್ ಹೊಂದ್ಕೊಂಡಂಗ, ಇಲ್ಲೇನು ಅಲ್ಫಾ ಐತಲ್ಲ ಕೋನ, ಈ ಅಲ್ಫಾಕ್ ಹೊಂದ್ಕೊಂಡಂಗ ಪಾರ್ಶ್ವಬಾಹು ಯಾವ್ದಾಗ್ತದ? ಅಭಿಮುಖ ಪಿ ಕ್ಯೂ ಆಗ್ತದ ಅಂದ್ಬಿಟ್ಟು ಉಳಿತಾವ್ದು ಕ್ಯೂ ಆರ್. ಪಾರ್ಶ್ವಬಾಹು ಡಿವೈಡೆಡ್ ಬೈ ಏನು? ವಿಕರ್ಣ. ವಿಕರ್ಣ ಅಂದ್ರೆ ಯಾವ್ದದು? P R. ಮನಸ್ಸಿನಾಗ ಶಬ್ದಶಃ ಅರ್ಥ ಇರಬೇಕು, ಬರೀತ್ನಾಗ ಅನುಪಾತ ಬರಿಬೇಕಿಲ್ಲಿ. A B B C C D P Q R P Q P R ಹಿಂಗೆ ಬರಿಬೇಕು. ಅದರ ಮನಸ್ಸಿನಾಗ ನಿಮಗ ಅಭಿಮುಖ ಯಾವುದು, ಪಾರ್ಶ್ವ ಯಾವುದು, ವಿಕರ್ಣ ಯಾವುದು ಅನ್ನೋದು ಗುರುತಿಸುವ ಸಾಮರ್ಥ್ಯ ಬರ್ಬೇಕಷ್ಟ. ಮತ್ತು ಆರೂ ವ್ಯಾಖ್ಯೆಗಳನ್ನ ಕರೆಕ್ಟಾಗಿ ನೆನ್ಪಿಡಿಬೇಕು, ತಪ್ಪು ತಪ್ಪು ನೆನ್ಪಿಡಿಬಾರ್ದು. QR divide by PR ಬರ್ಕೊಂಡೆ. ಕ್ಯೂ ಆರ್ ಬೆಲೆ ಎಷ್ಟು? ಹಾ, ಕ್ಯೂ ಆರ್ ಬೆಲೆ ಎಷ್ಟು? 5. ಪಿ ಆರ್ ಬೆಲೆ ಎಷ್ಟು? 13. ಅದು ಕೂಡ ಅಷ್ಟೇ ಉತ್ತರ ಬರ್ತದೆ. ಸರಿನಾ? ಸರಿ, ಮುಂದಿನ ಪ್ರಶ್ನೆ ಹೋಗೋಣ ನೋಡಿ. ಕೊಟ್ಟಿರುವ ಚಿತ್ರದಲ್ಲಿ ಸೈನ್ ಅಲ್ಫಾ ಪ್ಲಸ್ ಕಾಸ್ ಥೀಟಾದ ಬೆಲೆ ಕಂಡುಹಿಡಿಯಿರಿ ಅಂತ ಬಂದಿದೆ ಪ್ರಶ್ನೆ. Sine alpha plus cos theta, sine alpha plus cos ಥೀಟಾದ ಬೆಲೆ ಕಂಡುಹಿಡಿಯಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಸೈನ್ ಅಲ್ಫಾ ಬೆಲೆ ಡಯಾಗ್ರಾಮ್ ನೋಡಿ ನೇರವಾಗಿ ಅನುಪಾತ ಬರ್ಕೊಂಡ್ಬಿಡೋದು. ಸೈನ್ ಅಲ್ಫಾ ಈಕ್ವಲ್ ಟು ಅಭಿಮುಖ, ಅಭಿಮುಖ ಯಾವ್ದು ಅಲ್ಫಾಕ? ಇಲ್ಲಿ ಅಲ್ಫಾ ಐತಿ, ಅಲ್ಫಾ ಅಭಿಮುಖ ಯಾವ್ದಾಗ್ತತಿ? ಬಿ ಸಿ ಆಗ್ತದೆ, ಬಿ ಸಿ. ವಿಕರ್ಣ ಬಿ ಕೋನಕ್ಕೆ ಎದುರಿಗಿರ್ತಕ್ಕಂಥದ್ದು ವಿಕರ್ಣ ಐತೆ, ಏನ್ ಬರಿಬೇಕು? ಎ ಸಿ ಬರಿಬೇಕು. BC divide by AC. Cos theta, cos theta, cos ಥೀಟಾಕ್ ಹೊಂದ್ಕೊಂಡಂಗ, ಈ ಥೀಟಾಕ್ ಹೊಂದ್ಕೊಂಡಂಗ ಅಭಿಮುಖವಾಗಿರ್ತಕ್ಕಂಥ ಬಾಹು ಎ ಬಿ ಆಯ್ತು ಅಂದ್ರೆ ಪಾರ್ಶ್ವ ಯಾವ್ದಾಯ್ತು? ಬಿ ಸಿ ಆಯ್ತು. ಪಾರ್ಶ್ವ ಬಾಗ್ಲೆ ವಿಕರ್ಣ ಬರಿಬೇಕು ನೀವು. ಪಾರ್ಶ್ವ ಬಿ ಸಿ, ವಿಕರ್ಣ ಯಾವುದು? A C. ಇನ್ನು ಬೆಲೆಗಳನ್ನು ತುಂಬ್ರಿ. ಮೂರು ಬೆಲೆಗಳನ್ನು ಕೊಟ್ಬಿಟ್ಟಿದ. ಕೆಲವೊಂದ್ ಸತಿ ಏನ್ ಮಾಡ್ತಾರೆ, ಎರಡು ಬೆಲೆ ಕೊಡ್ತಾರೆ, ಒಂದ್ ನಾವ ಲೆಕ್ಕ ಮಾಡ್ಕೊಳ್ಳೋದು ಬರ್ತೈತೆ, ಅವು ಮುಂದೆ ಬರ್ತಾವ ನೋಡ್ರಿ. ಬಿ ಸಿ ಬೆಲೆ 3, ಆಮೇಲೆ ಎ ಸಿ ಬೆಲೆ ಎಷ್ಟು? 5 ಇದೆ. 3 ಬಾಗ್ಲೆ ಎಷ್ಟು? 5. ಆಮೇಲೆ ಬಿ ಸಿ ಮತ್ತೆ 3, ಇದೆಷ್ಟು? 5. 3 5 ಅಂಶ. ಅಂದ್ರೆ ಈಗ ಏನಾಗ್ತದೆ ನೋಡ್ರಿ, 3/5 ಪ್ಲಸ್ 3/5.
ಲಸ ಎಷ್ಟು ಬಂತು? 5 ಬಂತು. 3 ಪ್ಲಸ್ 3 ಎಷ್ಟಾಯ್ತದು? 6 5 ಅಂಶ. 6 ಡಿವೈಡೆಡ್ ಬೈ 5 ಆತಾ ಇಲ್ಲ? ಏನ್ ಈಕ್ವಲ್ ಟು ಇದು? ಸೈನ್ ಅಲ್ಫಾ ಪ್ಲಸ್ ಕಾಸ್ ಥೀಟಾದ ಬೆಲೆ. ಬಿಡಿಸ್ತಾ ಇದ್ರಿ ಎಲ್ರು? ಅರ್ಥ ಆಗತತೆ? 6 ವ್ಯಾಖ್ಯೆಗಳನ್ನ ಸರಿಯಾಗಿ ನೆನ್ಪಿಡ್ರಿ. 6 ವ್ಯಾಖ್ಯೆಗಳನ್ನ ಸರಿಯಾಗಿ ನೆನ್ಪಿಡ್ರಿ. ಕನಿಷ್ಠ ಮೊದಲನೇದು ಮೂರರ ಒಟ್ಟ ತಪ್ಪಲಾರ್ದ ನೆನ್ಪಿಡ್ರಿ. ಸೈನ್ ಅಂದ್ರೆ ಏನು ಹೇಳ್ಬೇಕು? ಅಭಿಮುಖ ಬಾಗ್ಲೆ ಏನ್ ಹೇಳ್ಬೇಕು? ವಿಕರ್ಣ ಹೇಳ್ಬೇಕು. ಕಾಸ್ ಅಂದ್ರೆ ಏನ್ ಹೇಳ್ಬೇಕು? ಪಾರ್ಶ್ವ ಬಾಗ್ಲೆ ವಿಕರ್ಣ ಹೇಳ್ಬೇಕು. ಟ್ಯಾನ್ ಅಂದ ತಕ್ಷಣ ಏನ್ ಹೇಳ್ಬೇಕು? ಅಭಿಮುಖ ಬಾಗ್ಲೆ ಪಾರ್ಶ್ವ ಹೇಳ್ಬೇಕು. ಮುಂದಿನ ಹೆಂಗ್ ನೆನಪಿಟ್ರಿ ಅಂದ್ರೆ ಕೊಸೆಕ್ಕ ಸೈನ್ದ ಉಲ್ಟಾ ಮಾಡಿ ಹೇಳೋದು, ರಿವರ್ಸ್ ಮಾಡಿ ಹೇಳೋದು. ಸೆಕ್ ಹೇಳುವಾಗ ಕಾಸದ ಅಂಶ ಛೇದ ಬದಲಾಯಿಸಿ ಹೇಳೋದು. ಆಮೇಲೆ ಕಾಟದ ಹೇಳುವಾಗ ಟ್ಯಾನದ್ ಬದಲಾಯಿಸ್ಕೊರಿ. ಮೊದಲನೇದು 3 ಗಟ್ಟೆ ನೆನ್ಪಿಟ್ಕೊಟ್ರೆ ಮುಂದಿನ ಕ್ರಮ ಗೊತ್ತಿರ್ಲಿ, ಆಟೋಮೆಟಿಕ್ ಆಗಿ ನಿಮ್ಗೆ ನೆನಪುಳಿದ್ ಬಿಡ್ತಾವ. ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ ನೋಡ್ರಿ. ಕೊಟ್ಟಿರುವ ಚಿತ್ರದಲ್ಲಿ ಸೈನ್ ಥೀಟಾ ಇಂಟು ಟ್ಯಾನ್ ಆಲ್ಫಾದ ಬೆಲೆಯನ್ನ ಕಂಡುಹಿಡಿಯಬೇಕಾಗಿ. ಈ ಡಯಾಗ್ರಾಮ್ದಾಗ ಒಂದು ಇನ್ಕಂಪ್ಲೀಟ್ ಐತಿ. ಲಂಬಕೋನ ತ್ರಿಭುಜದಲ್ಲಿ ನಾವು ಯಾವುದೇ ತ್ರಿಕೋನಮಿತಿ ಅನುಪಾತಗಳನ್ನ ಹಾಕ್ಬೇಕಂದ್ರೆ 3 ಭಾಗಗಳು ಬೇಕಾಗ್ತಾವ, ಹೌದಾ? ಇಲ್ಲಿ ಉದಾಹರಣೆ ಸೈನ್ ಥೀಟಾ ತಕ್ಕೋಬೇಕಂದ್ರ ಇದು ಅಭಿಮುಖ ಪಾರ್ಶ್ವ ಗೊತ್ತೈತಿ. ಟ್ಯಾನ್ ಅಲ್ಫಾ ತಕ್ಕೋಬೇಕಂದ್ರ ಇಲ್ಲಿ BC ಬೇಕಾಗ್ತದೆ. BC ಕೊಟ್ಟಿಲ್ಲ ಅವರು, ಅದನ್ನ ಕಂಡು ಹಿಡ್ಕೋಬೇಕು. ಇದು ಪೈಥಾಗೊರಸ್ ಪ್ರಮೇಯ ಹಚ್ಕೋಬೇಕು. ಲಂಬಕೋನ ತ್ರಿಭುಜ ಇರೋದ್ರಿಂದ ವಿಕರ್ಣದ ಮೇಲಿನ ವರ್ಗ AC square is equal to ಏನ್ ಬರೀನು? AB square plus ಏನ್ ಬರೀತೀರಿ? BC square ಬರೀತೀರಿ. AC square is equal to AB square plus BC square. AC ಅಂದ್ರೆ 5 ಐತಿ, 5 ಹಾಕೋಣ ಇಲ್ಲ, 5ರ ವರ್ಗ ಸಫಲ ಮಾಡ್ಬೇಡ್ರ. AB ಎಷ್ಟು? 4, 4ರ ವರ್ಗ ಪ್ಲಸ್ ಎಷ್ಟು? BC square ಮಾಡೋಣ. BC square. ಈಗ 5ರ ವರ್ಗ ಎಷ್ಟು? 25, 4ರ ವರ್ಗ ಎಷ್ಟು? 16. ಡೈರೆಕ್ಟ್ ಈ ಕಡೆ ತಂದೆ ನಾನು, ವರ್ಗ ಮಾಡೇ ಈ ಕಡೆ ತಂದೆ. ಈಕ್ವಲ್ ಟು ಎಷ್ಟು? BC square ಆಯ್ತು. 25ರಾಗ 16 ತೆಗೆದ್ರೆ 9. BC square is equal to 9 ಅಂದ್ರೆ BC equal to ಎಷ್ಟು ಆತ ಹೇಳ್ರಿ? ಅದ್ರ ವರ್ಗಮೂಲ ತಗೊಂಡ್ರೆ BC equal to 3 ಆಗ್ತದೆ. BC equal to ಎಷ್ಟು? 3. ನೇರವಾಗಿ ಬರೀತೀನಿ ನೋಡಿ, ಗೊತ್ತಾಗತ್ತಲ್ಲ ಅದ್ರ ವರ್ಗಮೂಲ. BC square equal to 9 ಅಂದ್ರೆ BC equal to ವರ್ಗಮೂಲ 9 ಅಂದ್ರೆ ಬೆಲೆ ಎಷ್ಟು ಬರ್ತೈತಿ? 3 ಬರ್ತೈತಿ. ಅಂದ್ರ BC ಬೆಲೆ ಇಲ್ಲಿ 9, ಸಾರಿ 3 ಬರೋದು ಬಿಡೋಣ. ಏನು AB ಬೆಲೆ ಎಷ್ಟೈತಿ? ಇಲ್ಲೇ ಇಲ್ಲಿ AB ಬೆಲೆ ಏನೈತಿ? ನಿಮ್ಮ ನೋಟ್ಸ್ನ ಕ್ವಶನ್ದಾಗ 3 ಐತೆನದ, ಇಲ್ಲಿ ಡಯಾಗ್ರಾಮ್ದಾಗ 4 ಆಗೈತೆ, ಹೌದಾ? ಒಂದು ನಿಮಿಷ ನೋಡ್ತೇನೆ.
ನೋಡ್ರಿ, ಒಂದು ಸಣ್ಣ ಕರೆಕ್ಷನ್ ಮಾಡ್ಕೊಂಡಿದೀವಿ ಈ ಪ್ರಾಬ್ಲಮ್ದೊಳಗೆ. ನಿಮ್ಮ ಪ್ರಾಬ್ಲಮ್ ಆ್ಯಕ್ಚುಲಿ ಇಲ್ಲಿ ಮೂರಿದೆ, ಅದನ್ನು ಸರಿಪಡಿಸ್ಕೊಂಡಿದ್ದೀನಿ ನೋಡ್ರಿ. ಈಗ ನಮಗೇನು ಬೇಕು? BC ಬೇಕಲ್ಲ, ಅದಕ್ಕೆ ಏನು ಮಾಡ್ತೀವಿ? AC square is equal to AC square is equal to AB square plus AB square plus ಎಷ್ಟು ಬರೆಯೋಣ? BC square ಬರೆಯೋಣ. AC ಬೆಲೆ 5 ಇದೆ, 5ರ ವರ್ಗ AB 3, 3ರ ವರ್ಗ ಪ್ಲಸ್ BC square ಬರೆಯೋಣ. ಈಗ ಇದು 25, 3ರ ವರ್ಗ 9, ಆಮೇಲೆ BC square ಹಂಗ ಬರೆಯೋಣ. 25 ಆ 9 ಈ ಕಡೆ ತೊಗೊಂಡ್ ಬರ್ರಿ. 25 minus 9, 25 minus 9 is equal to ಎಷ್ಟು? BC square. ಅಂದ್ರೆ BC square is equal to 16 ಅಲ್ಲ, 25ರ 9 ಅಂದ್ರೆ 16. ಅಂದ್ರೆ BC equal to ಎಷ್ಟಾಯ್ತು? ವರ್ಗಮೂಲ ಧನಬೆಲೆ ಮಾತ್ರ ತಗೋರಿ. ಅಂದ್ರೆ ಎಷ್ಟು ತಗೋಬೇಕು? 4 ತಗೋಬೇಕು. ಅಂದ್ರೆ BCಯ ಉದ್ದ 4 ಆತು. ಇಲ್ಲಿ BC 4 ಆತು. ನಿಮಗೆ ಕೇಳಿದ್ದೇನು? Sine theta into tan alpha ಬೆಲೆ ಕೇಳಿದ್ದಾರೆ. Sine theta into tan alpha ಇಲ್ಲೇ ಮಾಡೋಣ ನೋಡ್ರಿ. Sine theta into tan alpha ಇದ್ರ ಬೆಲೆ ಕೇಳಿದ್ದಾರೆ ನಿಮಗೆ. ಸೈನ್ ಥೀಟಾದ ಬೆಲೆ ಈ ಡಯಾಗ್ರಾಮ್ ನೋಡಿ ವ್ಯಾಖ್ಯಾನಿಸ್ಕೊಂಡ್ಬಿಡೋದು ಇಷ್ಟ. ಅಭಿಮುಖ ಯಾವುದು? AB. ಅನುಪಾತ ಬರ್ರಿ ಮೊದಲು, ಡಿವೈಡೆಡ್ ಬೈ ವಿಕರ್ಣ ಯಾವುದು? AC into tan alpha, ಅಲ್ಪಾದ ಬೆಲೆ, ಟ್ಯಾನ್ ಅಲ್ಪಾದ ಬೆಲೆ ವ್ಯಾಖ್ಯೆ ಹಾಕಬೇಕು. ಅಭಿಮುಖ ಬಾಗ್ಲೆ ಪಾರ್ಶ್ವ. ಈ ಅಲ್ಪಾಕ್ ಹೊಂದ್ಕೊಂಡಂಗ ಅಭಿಮುಖ ಯಾವ್ದೈತಿ? BC ಐತಿ. BC ಬರೆಯೋಣ. ಆಮೇಲೆ ಡಿವೈಡೆಡ್ ಬೈ ಏನ್ ಬರಿಬೇಕು? AB ಬರಿಬೇಕು. BC divided by AB, BC divide by AB. ಸರಿ, AB by AC, AB ಬೆಲೆ ಗೊತ್ತೈತೆ ಅಲ್ಲಿ ಮ್ಯಾಲ 3, AC ಬೆಲೆ ಎಷ್ಟು? 5, 8 BC ಬೆಲೆ 4 ಬಾಗ್ಲೆ AB ಬೆಲೆ ಎಷ್ಟು? AB ಬೆಲೆ 3. ಈಗೇನ್ ಮಾಡ್ರಿ, 3 3 ಕಟ್ತಾ ಹೊಡೀರಿ, ಉಳಿತ ಎಷ್ಟು? 4 5 ಅಂಶ ಉಳಿತಾ ಇಲ್ಲ? ಇದು ನಮ್ಮ ಕೊನೆಯ ಉತ್ತರ. ಯಾವುದು? ಸೈನ್ ಥೀಟಾ ಇಂಟು ಟ್ಯಾನ್ ಆಲ್ಫಾದ ಬೆಲೆ ಎಷ್ಟು? 4 5 ಅಂಶ. ಇಷ್ಟು ಲೆಕ್ಕಾಚಾರ ಮಾಡೋದಿದೆ. ಅರ್ಥ ಆಯ್ತಾ ಎಲ್ಲರಿಗೂ? ಸರಿ, ಮುಂದಿನ ಪ್ರಶ್ನೆ ಹೋಗ್ತಾ ಇದ್ದೇನೆ. ಆರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಕಾಸ್ ಅಲ್ಫಾ ಮತ್ತು ಟ್ಯಾನ್ ಥೀಟಾದ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. Cos alpha tan theta diagram complete ಐತಿ, ಲಂಬಕೋನ ತ್ರಿಭುಜ ಐತಿ, ಮೂರೂ ಬಾಹುಗಳು ಗೊತ್ತದಾವ ನಿಮಗೆ. ನಾವಿಲ್ಲಿ ಹೆಚ್ಚುವರಿಯಾಗಿ ಏನು ಲೆಕ್ಕಾಚಾರ ಮಾಡ್ಕೋಬೇಕಾಗಿಲ್ಲ. ಕಾಸ್ ಅಲ್ಫಾ ಟ್ಯಾನ್ ಥೀಟಾ ನೇರವಾಗಿ ನಾವು ಲೆಕ್ಕಾಚಾರ ಮಾಡೋದು. Cos alpha equal to ಈ ಅಲ್ಪಾಕ್ ಹೊಂದ್ಕೊಂಡಂಗ ಅಭಿಮುಖ ಯಾವ್ದಾಗ್ತೈತಿ? BC ಆಗ್ತೈತಿ. ಅಂದ್ರೆ ಪಾರ್ಶ್ವ ಯಾವುದು? AB divided by ವಿಕರ್ಣ ಬರಿಬೇಕು. ಕಾಸ್ ಇರಲಿ ಟ್ಯಾನ್ ಇರಲಿ ಎರಡಕ್ಕೂ ಛೇದದಾಗ ವಿಕರ್ಣ ಅದಾವು. ಯಾವ್ದು ವಿಕರ್ಣ ಇಲ್ಲಿ? AC ಬರಿಬೇಕು, ಹೌದಾ? ಎ ಬಿದ ಬೆಲೆ, ಎ ಬಿದ ಬೆಲೆ ವರ್ಗಮೂಲ 3 ಇದೆ. ಎ ಬಿ ಅಂದ್ರೆ ಎಷ್ಟಿದೆ? ವರ್ಗಮೂಲ 3 ಇದೆ. ಆಮೇಲೆ ಎ ಸಿದ ಬೆಲೆ ಎಷ್ಟಿದೆ ನೋಡ್ರಿ? 2 ಇದೆ. √3 ಡಿವೈಡೆಡ್ ಬೈ 2. ಏನು ಈಕ್ವಲ್ ಟು ಅದು? Cos alpha equal to √3 divided by 2. ಆಮೇಲೆ tan theta equal to, tan theta equal to, tan theta equal to ನೋಡ್ರಿ, ಅಭಿಮುಖ ಬಾಗ್ಲೆ ಏನ್ ಬರಿಬೇಕು? ಪಾರ್ಶ್ವ ಬರಿಬೇಕು. ಥೀಟಾಕ್ ಹೊಂದ್ಕೊಂಡಂಗೆ ಅಭಿಮುಖ ಯಾವ್ದಾಗ್ತೈತಿ? ಎ ಬಿ ಆಗ್ತದ. ಎ ಬಿ ಬರೀರಿ. AB divided by,
BC.
AB divided by BC.
BC.
A ಬಿದ ಬೆಲೆ ಎಷ್ಟು?
√3.
√3. ಬಿ ಸಿದ ಬೆಲೆ ಎಷ್ಟು?
1.
1. ಅಂದ್ರೆ ಇದ್ರ ಉತ್ತರ ಎಷ್ಟು? √3 ಮಾತ್ರ. √3 ಬೈ 1 ಅಂದ್ರೆ √3 ಬರ್ದು ಬಿಡ್ರಿ.